ಸಂಬಂಧಪಟ್ಟಂಥದ್ದು ಏನು ನಾಗೇಂದ್ರ ಅವರು, ರಘು ಅವರು ಹೇಳಿದರು, ಅದ್ರ ಜೊತೆಗೆ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ನಾನು ನಗರ ಪಾಲಿಕಾ ಸದಸ್ಯನಾಗಿದ್ದೆ, ಈ ರಸ್ತೆಗಳನ್ನು ಇಡಬೇಕಾಗಿರ್ತಕ್ಕಂಥದ್ದು ಹೆಸರಿಡಬೇಕಾದಾಗ ಅವ್ರದ್ದೊಂದು ಆದರ್ಶ ಗುಣಗಳಿರಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರು A1, ಮೂಡ ಹಗರಣದಲ್ಲಿ A1. ಅವರ ಮೇಲೆ ಲೋಕಾಯುಕ್ತದಲ್ಲಿ 106 ಕೇಸ್ಗಳಿದ್ದಾವೆ. 66 ಕೇಸ್ಗಳಲ್ಲಿ ಅವರು ACB ರಚನೆ ಮಾಡಿಕೊಂಡು ಕ್ಲೀನ್ ಚಿಟ್ಟನ್ನು ತೆಗೆದುಕೊಂಡಂಥವ್ರು. ಭಾರತ ಕಂಡಂಥ ಅತ್ಯಂತ ದೊಡ್ಡದಾದಂಥ ಭ್ರಷ್ಟಾಚಾರಿ ಯಾರಪ್ಪ ಅಂದರೆ, ಭ್ರಷ್ಟ ಮುಖ್ಯಮಂತ್ರಿ ಯಾರಪ್ಪ ಅಂತಂದರೆ ಅದು ಸಿದ್ದರಾಮಯ್ಯನವರು. ಅವ್ರ ಮೇಲೆ ಯಾವುದೇ ಯಾವುದು ಒಂದು ನ್ಯಾಯಾಲಯ ಕೂಡ ಒಂದು ಅವರು ನಿರಪರಾಧಿಗಳು ಅಂತ ಪ್ರೂವ್ ಮಾಡಿಲ್ಲ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯ ಹೆಸರನ್ನು ಒಂದು ಪ್ರಮುಖ ರಸ್ತೆ, ಅದು ನೂರಾರು ವರ್ಷಗಳಿಂದ ಮಹಾರಾಜರ ಹೆಸರಲ್ಲಿ, ಆ ಸಂತತಿ ಹೆಸರಲ್ಲಿರುವಂಥದ್ದಕ್ಕೆ ಇಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಹಾಸ್ಯಾಸ್ಪದ. ಈ ಥರ ಡೋಂಗಿತನವನ್ನು ಕಾಂಗ್ರೆಸ್ ಪದೇ ಪದೇ ಮಾಡುತ್ತೆ. ಬೆಳಗಾಂನಲ್ಲಿ ಕಾಂಗ್ರೆಸ್ನವರು ಗಾಂಧಿ ಭೇಟಿ ಕೊಟ್ಟರು ಅಂತ 100 ವರ್ಷದ ಒಂದು ಹೊಸ ನಾಟಕವನ್ನು ಮಾಡ್ತಾ ಇದೆ. ಗಾಂಧಿ ಹೇಳಿದರು ಕಾಂಗ್ರೆಸ್ ವಿಸರ್ಜನೆ ಮಾಡಿ ಅಂತೇಳಿ. ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೋಸ್ಕರ ಮಾಡಿದಂಥದ್ದು ಒಂದು ವೇದಿಕೆ ಕಾಂಗ್ರೆಸ್. ಹೇಗೆ ಇಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂತ ನಾವು ಮಾಡಿರ್ತೀವಿ, ಹೇಗೆ ದೆಹಲಿ ಒಳಗಡೆ ಏನು ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರು ಅರ್ಮಿ ಏನು ಅಣ್ಣಾ ಹಜಾರೆ, ಹಾಗೆ ಉತ್ಪತ್ತಿಯಾದಂಥ ಒಂದು ಹೀಗೆ ದೇಶದ ಸ್ವಾತಂತ್ರ್ಯದ ಸಲುವಾಗಿ ಒಂದು ವೇದಿಕೆ ರೂಪದಲ್ಲಿ ಉಟ್ಕೊಂಡಂಥದ್ದು ಕಾಂಗ್ರೆಸ್. ಮಹಾತ್ಮ ಗಾಂಧಿಯವರಿಗೆ ಗೊತ್ತಿತ್ತು ಕಾಂಗ್ರೆಸ್ಸು ಮುಂದೆ ಈ ಥರ ಬಂಡತನ ಮಾಡತ್ತೆ ಅಂತ, ಅದನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದರು. ಆದರೆ ವಿಸರ್ಜನೆ ಮಾಡದೆ ಕಾಂಗ್ರೆಸ್ಸು ಒಂದು ರಾಜಕೀಯ ಪಾರ್ಟಿಯಾಗಿ ಮಾಡಿ ಇವತ್ತು ಸರ್ಕಾರದ 9 ಕೋಟಿ ರೂಪಾಯಿ ಹಣವನ್ನು ತೆಗೆದುಕೊಂಡು ಗಾಂಧಿ ಹೆಸರಲ್ಲಿ ಹೊಸ ಬೃಹನ್ನಳೆ ನಾಟಕವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಆದ ನಂತರ 5 ರೀತಿ ಕಾಂಗ್ರೆಸ್ ಆಗಿ ವಿಭಜನೆ ಆಗಿದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಓ, ಕಾಂಗ್ರೆಸ್ ಐ ಅಂತೇಳಿ, ಇಂದಿರಾ ಕಾಂಗ್ರೆಸ್ ಅಂತೇಳಿ, ಕಾಂಗ್ರೆಸ್ ಒರಿಜಿನಲ್ ಅಂತ ಮಾಡಿದ್ರು ಕಾಂಗ್ರೆಸ್ನಲ್ಲಿ. ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಗಾಂಧಿ ಭೇಟಿ ಕೊಟ್ಟರು ಅಂತೇಳಿ ಈ ಬೃಹನ್ನಳೆ ನಾಟಕವನ್ನು ಆಡ್ತಾ ಇದ್ದೀರಿ? ಯಾವ ಗಾಂಧಿ ತತ್ವವನ್ನು ತಮ್ಮ ರಾಜಕೀಯದ ಉದ್ದಕ್ಕೂ ಮಾಡಿದ್ರು? ಗಾಂಧಿ ಯಾವತ್ತೂ ಕೂಡ ಹೇ ರಾಮ್ ಅಂತ ಹೇಳ್ತಿದ್ರು. ಅವರು ಪ್ರಾಣ ಬಿಡಬೇಕಾದ್ರೂ ಹೇ ರಾಮ್ ಅಂತೇಳಿ ಪ್ರಾಣ ಬಿಟ್ಟರು. ಆದರೆ ರಾಮನೇ ಇಲ್ಲ, ರಾಮನ ಅಸ್ತಿತ್ವವೇ ಇಲ್ಲ ಅಂತೇಳಿ ಕೋರ್ಟಿಗೆ ಅಫಿಡವಿಟ್ ಹಾಕ್ದಂಥವ್ರು ನೀವು.
ರಾಮ ಸೇತು ಇಲ್ಲ ಅಂತ ಅಫಿಡವಿಟ್ ಹಾಕ್ದಂಥವ್ರು ನೀವು. ರಾಮ ಮಂದಿರದ ನಿರ್ಮಾಣಕ್ಕೆ ಅಡ್ಡಗಾಲಾಕ್ದವ್ರು ನೀವು. ರಾಮ ಮಂದಿರವನ್ನು ಮುಂದೂಡಿ ಅಂತೇಳಿ ಕೋರ್ಟ್ಗೆ ಅಫಿಡವಿಟ್ ಹಾಕ್ದವ್ರು ನೀವು. ರಾಮ ಬೇಡ ಅಂತ ಹೇಳ್ದಂಥವ್ರು, ಯಾವ ಗಾಂಧಿ ರಾಮವನ್ನು ಪ್ರತಿಪಾದನೆ ಮಾಡ್ತಿದ್ರು ಆ ಗಾಂಧಿ ರಾಮವನ್ನು ನೀವು ಬೇಡ ಅನ್ನಂಥವ್ರು ನೀವು. ಎಷ್ಟು ನಾಟಕ ಆಡ್ತಾ ಇದ್ದೀರಿ? ಅಮಿತ್ ಶಾ ಅವರ ಏನು ಹೇಳಿಕೆ ಆಧಾರದ ಮೇಲೆ ರಾಜ್ಯದಲ್ಲಿ ಒಂದು ರೀತಿ ಅಂಬೇಡ್ಕರ್ ತತ್ವವನ್ನು ಇಡೀ ಅಂಬೇಡ್ಕರ್ ಬದುಕಿದಾಗ, ಅಂಬೇಡ್ಕರ್ ಕಾಲವಾದ ನಂತರ ಕೂಡ ಪ್ರತಿ ನಿಮಿಷವನ್ನು ಅಂಬೇಡ್ಕರ್ ಅವರನ್ನು ಕೊಂದಂಥವ್ರು ಯಾರು? ಅಂಬೇಡ್ಕರ್ ವಿಚಾರವನ್ನು ಪ್ರತಿ ನಿಮಿಷದಲ್ಲಿ ಒಂದು ಗಾಂಧಿಯನ್ನು ಇಟ್ಕೊಳ್ತೀರಿ, ಒಂದು ಅಂಬೇಡ್ಕರ್ ಅವ್ರನ್ನ ಇಟ್ಕೊಳ್ತೀರಿ. ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಅಧಿವೇಶನ ಮಾಡ್ತಾ ಇದ್ದೀರಿ 100 ವರ್ಷದ್ದು? ಯಾವ ಮಹತ್ತರವಾದಂಥ ಗಾಂಧಿ ತತ್ವವನ್ನು ನೀವು ಅನುಸರಿಸಿದ್ರಿ? ಈ ಒಂದು ಕಾಂಗ್ರೆಸ್ಸಿನ ಕುಟುಂಬಕ್ಕೆ ಗಾಂಧಿ ಸರ್ನೇಮ್ ಹೇಗೆ ರಿಫ್ಲೆಕ್ಟ್ ಆಗುತ್ತೆ? ಯಾವ ಗಾಂಧಿಯ ಕುಟುಂಬದ ಸಂಬಂಧಿಗಳು ನೀವು? ನಿಮಗೂ ಗಾಂಧಿಗೂ ಏನು ಸಂಬಂಧ? ಒಂದು ಕಡೆ ಗಾಂಧಿ ಹೆಸರು ಹೇಳ್ಕೊಂಡು ನಾಟಕ ಮಾಡ್ತೀರಿ, ಇನ್ನೊಂದು ನೀವು ಅಂಬೇಡ್ಕರ್ ಹೆಸರು ಇಟ್ಕೊಂಡ್ಬಿಟ್ಟು ದಲಿತರನ್ನ ದಾರಿ ತಪ್ಪಿಸ್ತೀರಿ. 75 ತಿದ್ದುಪಡಿ ತಂದ್ರಲ್ಲ, ಆ 75 ತಿದ್ದುಪಡಿನೂ ಕೂಡ ತಮ್ಮ ಸ್ವಾರ್ಥಕ್ಕೆ ತಂದಂಥವ್ರು ನೀವು. ಸಂವಿಧಾನದ ಪುಸ್ತಕ ಇಟ್ಕೊಂಡು ತಿರುಗ್ತಿದ್ದೀರಲ್ಲ ನೀವು, ಸಂವಿಧಾನದ ಪ್ರತಿ ಆಶಯವನ್ನು, ಅಂಬೇಡ್ಕರ್ ಆಶಯವನ್ನು, ಗಾಂಧಿ ಆಶಯವನ್ನು ಕೊಂದಂಥವ್ರು ಕಾಂಗ್ರೆಸ್ಸಿಗರು ನೀವು. ಹೌದು, ನಾವು 15 ತಿದ್ದುಪಡಿ ವಾಜಪೇಯಿ ಅವರು ಮಾಡಿದ್ವಿ. ನಾವು 15 ತಿದ್ದುಪಡಿಯಲ್ಲಿ 13 ತಿದ್ದುಪಡಿನೂ ಕೂಡ ದಲಿತರಿಗೆ ನ್ಯಾಯವನ್ನು ಒದಗಿಸೋದಕ್ಕೆ ತಿದ್ದುಪಡಿಯನ್ನು ಮಾಡಿದ್ವಿ ಸಂವಿಧಾನವನ್ನು. ಆದರಣೀಯ ಮೋದಿಯವರು 9 ತಿದ್ದುಪಡಿಯನ್ನು ತಂದರು. 9 ತಿದ್ದುಪಡಿನೂ ಕೂಡ ಈ ದೇಶದ ಮಹಿಳೆಯರು ಮತ್ತು ದಲಿತರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದ್ವಿ. ನೀವು ಮಾಡಿದಂಥ 75 ತಿದ್ದುಪಡಿ ಯಾವುದು? ನಿಮ್ಮ ಅವಕಾಶ ಮಾಡಿದಂಥ ನಮ್ಮ ಪತ್ರಿಕಾ ಬಂಧುಗಳಿದ್ದೀರಿ ನೀವೆಲ್ಲ. ಮೊದಲನೇ ತಿದ್ದುಪಡಿ ತಂದಂಥದ್ದು ನಿಮ್ಗೇನಾರು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ. ಪತ್ರಿಕೆಯವರಿಗೆ ನಿಮಗೆ ಯಾವ ಅಧಿಕಾರ ಇದೆ? ಪತ್ರಿಕಾ ಸ್ವಾತಂತ್ರ್ಯ ಈ ದೇಶದ ಮೊದಲ ತಿದ್ದುಪಡಿ 47 ಆದ ನಂತರ ಮೊದಲ 50 ಏನು ಸ್ವೀಕಾರ ಮಾಡ್ತೀವಿ, ಫಸ್ಟ್ ತಿದ್ದುಪಡಿ 9ನೇ ತಿಂಗಳಿಗೆ ಮಾಡ್ತಾರೆ. ಆ 9ನೇ ತಿಂಗಳಿಗೆ ಮೊದಲ ತಿದ್ದುಪಡಿ ತಂದಂಥದ್ದು ಪತ್ರಕರ್ತರಿಗೆ ಸಿಕ್ಕಂಥ ಏನು ಹಕ್ಕನ್ನು ಕಿತ್ಕೋಬೇಕು ಅಂತೇಳಿ. The first amendment ನೀವೆಲ್ಲ ತೆಗೆದು ನೋಡಿ. ಭಾರತದ ಮೊದಲ ಸಂವಿಧಾನದ ತಿದ್ದುಪಡಿ ಏನಪ್ಪ ಅಂತಂದರೆ, ಅವತ್ತಿನ ಒಂದು ಪತ್ರಿಕೆಯನ್ನು ಅವರು ತಡಿಬೇಕಾಗಿತ್ತು. ಎಡಪಂಥಿ ಪ್ರಾವಣ ಅಂತ ಒಂದು ಪತ್ರಿಕೆ ಮತ್ತು ಆರ್ಗನೈಸರ್.
ಈ ಒಂದು ಬೃಹತ್ ನಾಟಕವನ್ನು ಬಿಡಬೇಕು. ಇದನ್ನು ರಾಜ್ಯದ ವಿರುದ್ಧ ನಾವು ಈ ಒಂದು ಇಡೀ ದೇಶಾದ್ಯಂತ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಭೂಮಿಕೆಯನ್ನು ನಾವು ನಿರ್ಮಾಣ ಮಾಡೋರಿದ್ದೀವಿ. ಯಾವ ಸಂವಿಧಾನದ ಹೆಸರು ಒಳಗಡೆ, ಗಾಂಧಿ ಭೇಟಿ ಹೆಸರು ಒಳಗಡೆ, ಸರ್ಕಾರದ ಹಣದ ಒಳಗಡೆ ನೀವು ಇವತ್ತು ಬಹಳ ದೊಡ್ಡದಾದಂಥ ರೀತಿ ಒಳಗಡೆ ಸಮಾವೇಶವನ್ನು ಮಾಡಿ ಏನೋ ಒಂದು ದೊಡ್ಡದಾದಂಥ ರೀತಿ ಒಳಗಡೆ ನರೇಟಿವ್ ಬಿಲ್ಡ್ ಮಾಡೋಕ್ಕೆ, ಅದಕ್ಕೆ ರಾಜ್ಯಗಳ ಮೇಲೆ ರಾಜ್ಯಗಳು ನಿಮ್ಮನ್ನು ತಿರಸ್ಕಾರ ಮಾಡ್ತಿರುವಂಥದ್ದು. ತಾವು ಯಾವುದೋ ಒಂದು ಚುನಾವಣೆ ಒಳಗಡೆ ಈ ಒಂದು ಏನು BJP ಸಂವಿಧಾನ ಬದಲಾವಣೆ ಮಾಡುತ್ತೆ, ಮನುಸ್ಮೃತಿ ಈ ನೂರು ನೂರು ಪದಗಳನ್ನ ಹೇಳ್ಬಿಟ್ಟು ಒಂದು ಚುನಾವಣೆ ಒಳಗಡೆ ಒಂದು ಲಾಭ ಮಾಡಿದ್ದು ಬಿಟ್ಟರೆ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ದೇಶದಲ್ಲಿ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ತಮ್ಮ ಈ ಒಂದು ನಿರ್ಲಜ್ಜ ಬಂಡತನ, ಗಾಂಧಿ ತತ್ವಕ್ಕೂ ನೀವು ತಿಲಾಂಜಲಿ ಇಟ್ಟಿದ್ರಿ. ಯಾವ ಗಾಂಧಿ ಹೇಳಿದ್ರು ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತೇಳಿ, ಆ ಕಾಂಗ್ರೆಸ್ ಮುಕ್ತ ಭಾರತ ದಿಸೆ ಒಳಗಡೆ ಖಂಡಿತವಾಗ್ಲೂ ಯಶಸ್ಸು ಮಾಡ್ತೇವೆ. ಆ ಮನಸ್ಥಿತಿಯಿಂದ ಭಾರತವನ್ನು ಹೊರತರುವಂತ ಮಾಡ್ತೀವಿ. ನಮ್ಮ ದಲಿತ ಬಂಧುಗಳಿಗೆ ವಿನಂತಿ ಮಾಡ್ತೇನೆ. ಸ್ವತಃ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಒಳಗಡೆ 45 ನಿಮಿಷ ಕಾಂಗ್ರೆಸ್ಸಿನ ಈ ಒಂದು ಏನು ಒಂದು ಕುಟಿಲತನವನ್ನು ತಿಳಿಸಿದ್ರು. ತಮ್ಮ ಜೀವಿತ ಅವಧಿ ಒಳಗಡೆ ಅವರು ಕಾಂಗ್ರೆಸ್ ಸೇರಲಿಲ್ಲ, ಇಡೀ ಜೀವಿತ ಅವಧಿ ಒಳಗಡೆ ಕಾಂಗ್ರೆಸ್ ಸೇರಲಿಲ್ಲ, ಅವರು ಹೊಸ ಪಕ್ಷವನ್ನು ಮಾಡಿದ್ರು. ಇದನ್ನು ನಮ್ಮ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ಸಿನ ಈ ಪಾನ್ಗೆ ತಾವ್ಯಾರೂ ಕೂಡ ಒಳಗಾಗಬಾರ್ದು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇದನ್ನು ತಿಳಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಸಂಸದ ಪ್ರತಾಪ್ ಸಿಂಹ ನಿನ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ಬಹಳಷ್ಟು ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಸಿದ್ದರಾಮಯ್ಯ ನೀವು ಹೆಸರಿಟ್ಟರೆ ತಪ್ಪೇನು ಅಂತ ಅಷ್ಟು ಗಟ್ಟಿ ಧ್ವನಿಯಲ್ಲಿ ಅವ್ರು ಮಾತಾಡ್ತಾರೆ.
ನಾನು ಭಾಳ ಸ್ಪಷ್ಟ ಕುಮಾರ್ ಅವರೇ ಹೇಳಿದ್ದೀನಿ, ಪಕ್ಷದ ನಿಲುವು ಹೇಳಿದ್ದೀವಿ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಹೆಸರಿಡಬೇಕು BJP ಇಲ್ಲ. ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯ ನಿಲುವು ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟ ಮಾಡಿದ್ದೀವಿ ನಾವು. ಇದರಲ್ಲಿ ಪಕ್ಷದ ನಿಲುವು ಬಹಳ ಸ್ಪಷ್ಟ ಇದೆ. ಯಾವುದೇ ಭ್ರಷ್ಟ ವ್ಯಕ್ತಿಯನ್ನು ವಿಜೃಂಭಿಸ್ತಕ್ಕಂಥದ್ದು ಪಕ್ಷದ ನಿಲುವಲ್ಲ,
ಅಲ್ಲ, ಅವ್ರು ಈ ಪಕ್ಷದ ಮಾಜಿ ಸಂಸದರಲ್ವ ಸರ್?
ಅದು ಪಕ್ಷ ಒಪ್ಪೋದಿಲ್ಲ.
ಅಂದ್ರೆ ಅವರೇ ಹೋಗ್ತಾ ಇಲ್ವಾ, ಸ್ಟೇಟ್ಮೆಂಟ್ ಹೋಗ್ತಾ ಇಲ್ಲ?
ಏನು ಅವರ ಹೇಳಿಕೆ ಇದೆ ಅದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಕೊಟ್ಟಿದ್ದು, ಪಕ್ಷಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಅವರ ಇನ್ನೊಂದು ವಾದ ಇದೆ, ಅದು ಪ್ರಿನ್ಸಸ್ ಹೆಸರು ಅನ್ನುವಂಥದ್ದು ಅಧಿಕೃತವಾಗಿ ಕೌನ್ಸಿಲಲ್ಲಿ ಆಗಿಲ್ಲ.
ಅದು ಮಹಾನಗರ ಪಾಲಿಕೆ ಸ್ಪಷ್ಟೀಕರಣ ಕೊಡಲಿದ್ದಕ್ಕೆ. ಇಲ್ಲಿವರೆಗೆ ಇಡೀ ಮೈಸೂರಿನಲ್ಲಿ ಒಂದು ನಂಬಿಕೆ ಇರ್ತಕ್ಕಂಥದ್ದು ಮೈಸೂರು ಮಹಾರಾಜರು ಅಂತಕ್ಕಂಥದ್ದು ಒಂದು ಅವಿನಾಭಾವ ಸಂಬಂಧ. ಈ ಮೈಸೂರಿನ ಸರ್ವಾಂಗೀಣ ವಿಕಾಸ ಮತ್ತು ಈ ನಗರದ ಒಟ್ಟು ಬೆಳವಣಿಗೆಗೆ ಮಹಾರಾಜರ ಕೊಡುಗೆ ಬಹಳ ದೊಡ್ಡದಂಥದ್ದು. ಆ ಏನು ಒಂದು ಆ ಸಾಂಸ್ಕೃತಿಕ ವಿರಾಸತೆ ಇದೆ, ಅದನ್ನು ಯಾವತ್ತೂ ಕೂಡ ನಾವು ಗೌರವಿಸ್ತೀವಿ, ಅದನ್ನು ಕಾಪಾಡ್ತೀವಿ.
ಅಲ್ಲ,
ಈ ನಿಲುವು ಬಹಳ ಸ್ಪಷ್ಟವಾಗಿದೆ. ನಾವು ಈ ನೆಲೆಗಟ್ಟಿನಲ್ಲಿ ಮಾತ್ರ ಈ ಒಂದು ಹೆಸರನ್ನು ಇಡಬಾರ್ದು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಭ್ರಷ್ಟ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಪಟ್ಟ ಹೊತ್ತಿರ್ತಕ್ಕಂಥ ವ್ಯಕ್ತಿ ಹೆಸರನ್ನು ಮುಂದಿನ ಪೀಳಿಗೆಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ BJP ನಿಲುವನ್ನು ತೆಗೆದುಕೊಂಡಿದ್ದೆ. ಅಕ್ಯೂಸ್ ನಂಬರ್ 1 ಅವರು ಮೂಡಾ ಕೇಸ್ ಒಳಗಡೆ ಸಹಸ್ರಾರು ಕೋಟಿ ಹಗರಣ ನಡೆದಿದೆ. ಆ ಕಾರಣದಿಂದ ಅವ್ರ ಮೇಲೆ 106 ಕೇಸ್ಗಳಿದ್ದಾವೆ ಲೋಕಾಯುಕ್ತದಲ್ಲಿ, ACB ಒಳಗಡೆ. ಬೇರೆ ಇನ್ಯಾವುದು ನೆಲೆಗಟ್ಟಲ್ಲ. ನಮ್ಮ ಇದನ್ನು ಇದರಲ್ಲಿ ಯಾವ ವ್ಯಕ್ತಿ ಸಹಜವಾಗಿ ಒಂದು ರಾಜಕೀಯ ಪಾರ್ಟಿ ಒಳಗಡೆ ನಾಲ್ಕಾರು ಜನ ಬೆಂಬಲ ಮಾಡ್ತಾರೆ, ನಾಲ್ಕಾರು ಜನ ವಿರೋಧ ಮಾಡ್ತಾರೆ. ಅದಕ್ಕಲ್ಲ, ಪಕ್ಷದ ನಿಲುವು ಭಾಳ ಸ್ಪಷ್ಟ ಇದೆ. ಈ ರಾಜ್ಯದ ಮುಖ್ಯಮಂತ್ರಿ ಅವರು ಮೇಲೆ ಇಷ್ಟೊಂದು ದೊಡ್ಡ ಆರೋಪ ಇದೆ, ಆ ಗುರುತರ ಆರೋಪ ಇರೋರನ್ನ ಹೆಸರನ್ನು ಇಡಬಾರ್ದು ಅಂತಕ್ಕಂಥದ್ದು ಪಕ್ಷದ ನಿಲುವು.
ಎಲ್ಲ ಸ್ಪಷ್ಟೀಕರಣ ಏನಾದ್ರು ಕೇಳ್ತೀರಾ ಸರ್?
ಆ?
ನಿಮ್ಮ ಮಾಜಿ ಸಂಸದರನ್ನ ಸ್ಪಷ್ಟೀಕರಣ ಏನಾದ್ರು ಕೇಳ್ತೀರಾ?
ಅಗತ್ಯ ಇದ್ರೆ ಖಂಡಿತವಾಗಿ. ಓಕೆ, ಧನ್ಯವಾದ. Thank you.